ಪ್ರಸ್ತಾವನೆ ಹೀಗಿದೆ.
ನೋಡಿ, ನಾವು ಒಬ್ಬ ಮಂತ್ರಿ ಮಂತ್ರಿ ಮೇಲೆ ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ ಈ ಸರ್ಕಾರ, ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, S R Patil, B R B A Basavaraj, M R Patil, Channabasappa, Chenni Shri B Suresh Gowda, Umanath Kotian, Sharanu Salagar, doctor Shailen Beldal, C K Ramamurthy, Yashpal S Suvarna, Harish B P, doctor Bharat Shetty Y, Munirathna, Basavaraj Muttimul, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗ- ಅಗೌರವದಿಂದ ನಡೆದುಕೊಂಡಿದ್ದರಿಂದ karnataka ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ
ಅವ್ರು ಅಂಗಲಾಚ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಯಾವ ಮುಖ ಇಟ್ಕೊಂಡು ಕೂತ್ಕೊಂತೀರಾ ನಿಮ್ಮ ಸದಾ? ನೀವು ನೀವು ನೀವೊಬ್ರು ನೀವೊಬ್ರು suspend ಆಗಿ ಬೇರೆಯವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆಯ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆಯವ್ರನ್ನ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ, ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಹಾ, ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಇವ್ರು ಯಾರಿಗೂ, ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.